ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಿದ್ದೀರಾ Kannada legal awareness YouTube channel. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವೀಡಿಯೋಸ್ಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ಕಾನೂನಿನ ಬಗ್ಗೆ ಅರಿವು ಮತ್ತು ಜ್ಞಾನವನ್ನು ಪಡ್ಕೋತಿದ್ದಾರೋ ಇತರಿಗೂ ಶೇರ್ ಮಾಡಿ. ಶೇರ್ ಮಾಡೋದ್ರಿಂದ ನಿಮ್ಮ ಸ್ನೇಹಿತರು ಸಹ ಕಾನೂನಿನ ಬಗ್ಗೆ ಅರಿವು ಮತ್ತು ಜ್ಞಾನವನ್ನು ಪಡ್ಕೊಳ್ಳೋಂತಾಗಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ಬಿಡ್ತೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋನ ಪ್ರಮುಖ ಟಾಪಿಕ್, ಸಿವಿಲ್ ಕೇಸ್ನಲ್ಲಿ ಏನನ್ನು ಸಾಬೀತು ಮಾಡಬೇಕು. ಒಂದು ಸಿವಿಲ್ ಕೇಸನ್ನು ನೀವು ವಿನ್ ಆಗಬೇಕು ಅಂತ ಹೇಳಿದ್ರೆ, ಆ ಸಿವಿಲ್ ಕೇಸನ್ನು ನೀವು ಗೆಲ್ಲಬೇಕು ಅಂತ ಹೇಳಿದ್ರೆ ಏನು ಪ್ರಮುಖವಾಗಿ ಏನೆಲ್ಲ ನೀವು ಸಾಬೀತು ಮಾಡಬೇಕು, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ಒಂದು ಮಾಹಿತಿನೇ ಕೊಡ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಒಂದು ಸಿವಿಲ್ ಕೇಸನ್ನು ಹಾಕಬೇಕು ಅಂದರೆ ಒಂದು ವ್ಯಾಜ್ಯ ಕಾರಣ ಇರುತ್ತೆ, ಒಂದು ಕಾಸ್ ಆಫ್ ಆ್ಯಕ್ಷನ್ ಇರುತ್ತೆ. ಆ ಕಾಸ್ ಆಫ್ ಆ್ಯಕ್ಷನ್ ಆಧಾರದ ಮೇಲೆ ಏನು ಜುರಿಸ್ಡಿಕ್ಷನಲ್ ಕೋರ್ಟ್ ಏನು ಬರುತ್ತೆ, ಆ ಕೋರ್ಟಿನಲ್ಲಿ ಒಂದು ಸಿವಿಲ್ ದಾವೆನ ಹೂಡಲಾಗ್ತದೆ ಸ್ನೇಹಿತರೆ. ಸಿವಿಲ್ ದಾವೆನ ಹೂಡಿದ ನಂತರ ಯಾರು ಡಿಫೆಂಡೆಂಟ್ ನಿಂತಾರೋ, ಎದುರು ಪಾರ್ಟಿ ಯಾರಿರ್ತಾರೆ ಅವರಿಗೆ ಒಂದು ಸಮನ್ಸನ್ನು ಇಶ್ಯೂ ಮಾಡ್ತಾರೆ. ಸಮನ್ಸನ್ನು ಇಶ್ಯೂ ಮಾಡಿದ್ಮೇಲೆ ಅವ್ರ ನ್ಯಾಯಾಲಯಕ್ಕೆ ಬಂದು ಅವರ ಅಬ್ಜೆಕ್ಷನ್ ಏನಿದೆ, ಅವರ ರಿಟರ್ನ್ ಸ್ಟೇಟ್ಮೆಂಟ್ ಏನಿದೆ ಅದನ್ನು ಸಲ್ಲಿಸ್ತಾರೆ ಸ್ನೇಹಿತರೆ. ರಿಟರ್ನ್ ಸ್ಟೇಟ್ಮೆಂಟನ್ನು ಸಲ್ಲಿಸಿದ ನಂತರ ನ್ಯಾಯಾಲಯವು ಇಶ್ಯೂಸ್ ಫ್ರೇಮ್ ಮಾಡುತ್ತೆ, ವಿವಾದಾಂಶಗಳನ್ನು ಫ್ರೇಮ್ ಮಾಡುತ್ತೆ. ವಿವಾದಾಂಶವನ್ನು ಫ್ರೇಮ್ ಮಾಡಿದ್ಮೇಲೆ ಅದರ ಬೇಸ್ ಮೇಲೇ ನಿಮ್ಮ ಪೂರ್ತಿ ಕೇಸ್ ನಿಲ್ಲೋದು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ವಿವಾದಾಂಶವನ್ನು ಏನೆಲ್ಲ ಇರುತ್ತೆ ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾಗಿ ತಿಳ್ಕೊಳ್ಳಿ. ಫಸ್ಟು ನೀವು ಕೇಸು ಇಶ್ಯೂಸ್ ಪೋಸ್ಟ್ ಆಗಿದೆ ಅಂದರೆ ಇಶ್ಯೂಸ್ ಏನೇನಿದೆ, ಯಾವುದ್ರ ಬಗ್ಗೆ ಎಲ್ಲ ಇಶ್ಯೂಸ್ ಮಾಡಿದ್ದಾರೆ, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾಗಿ ತಿಳ್ಕೊಳ್ಳಿ ಅಂತ ಹೇಳ್ತೀನಿ ಸ್ನೇಹಿತರೆ. ಎಕ್ಸಾಂಪಲ್, ಒಂದು ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಕಾಂಟ್ರಾಕ್ಟಲ್ಲಿ ಒಂದು ಕೇಸನ್ನು ಹಾಕಿರ್ತಾರೆ. ಯಾರೋ ಒಬ್ಬರು ನೀವು ಒಂದು ಅಗ್ರಿಮೆಂಟ್ ಮಾಡ್ಕೊಟ್ಟಿರ್ತೀರ ಒಬ್ಬ ಪಾರ್ಟಿಗೆ, ಅಥವಾ ಯಾರೋ ಒಬ್ಬ ಪಾರ್ಟಿ ನಿಮ್ಗೆ ಅಗ್ರಿಮೆಂಟ್ ಮಾಡ್ಕೊಂಡಿರ್ತಾನೆ. ಅಗ್ರಿಮೆಂಟಲ್ಲಿ ಇಷ್ಟು ಅಮೌಂಟಿಗೆ ಒಂದು ಪ್ರಾಪರ್ಟಿ ಸೇಲ್ ಆಗಿದೆ ಅಂತ ಹೇಳಿರ್ತಾರೆ. ಆ ಪ್ರಾಪರ್ಟಿ ಸೇಲ್ ಆಗಿರೋ ಸಂದರ್ಭದಲ್ಲಿ ಅಡ್ವಾನ್ಸು ಒಂದು 5 ಲಕ್ಷಕ್ಕೆ ಸೇಲ್ ಆಗಿದೆ, ಒಂದು 3 ಲಕ್ಷ ಅಡ್ವಾನ್ಸ್ ಕೊಟ್ಟಿದ್ದೀನಿ, ಇನ್ನು 2 ಲಕ್ಷ ರೂಪಾಯಿ ಅಡ್ವಾನ್ಸು ರಿಜಿಸ್ಟರ್ ಟೈಮಲ್ಲಿ ಕೊಡ್ತೀನಿ ನಾನು. ಒಂದು ವೇಳೆ ಖಾತೆ ಕಂದಾಯ ಏನಾರು ಮಾಡಿಸ್ಬೇಕು ಅಂತ ಹೇಳಿದ್ರೆ ಅದನ್ನು ಮೆನ್ಷನ್ ಮಾಡಿರ್ತಾರೆ. ಖಾತೆ ಮಾಡಿಸ್ಬೇಕಾಗಿದೆ, ಕಂದಾಯ ಕಟ್ಟಬೇಕಾಗಿದೆ, ಒಂದೇನು 3 ತಿಂಗಳು 6 ತಿಂಗಳು ಟೈಮ್ ಹಾಕ್ಸಿರ್ತೀರ. ಆ ಟೈಮ್ ಒಳಗಡೆ ನಾನು ಖಾತಾ ಕಂದಾಯ ಕಟ್ಬಿಟ್ಟು ನಿಮಗೆ ನೀವು ಯಾವಾಗ ಕರೀತೀರೋ ಆವಾಗ ಬಂದು ನಾನು ರಿಜಿಸ್ಟ್ರೇಷನ್ ಮಾಡೋಕ್ಕೆ ರೆಡಿ ಇದ್ದೀನಿ ಅಂತ ಹೇಳ್ಬಿಟ್ಟು ಒಂದು ಟೈಮನ್ನು ಹಾಕ್ಸಿರ್ತೀರ ಸ್ನೇಹಿತರೆ. ಈ ಸಂದರ್ಭದಲ್ಲಿ ಆ ವ್ಯಕ್ತಿ ಆ ಟೈಮಲ್ಲಿ ಬಂದು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿಲ್ಲ, ಅಥವಾ ನೀವು ಒಂದು ಕೇಸನ್ನು ಹಾಕ್ತೀರಾ, ಸಿವಿಲ್ ಕೇಸನ್ನು ಹಾಕ್ತೀರಾ, ಏನಂತ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಕಾಂಟ್ರಾಕ್ಟ್ ಪ್ರಕಾರವಾಗಿ ನನಗೆ ಈ ವ್ಯಕ್ತಿ ನನಗೆ ಅಗ್ರಿಮೆಂಟನ್ನು ಮಾಡಿಕೊಟ್ಟಿದ್ದ, ಆದರೆ ಬಂದು ನನಗೆ ರಿಜಿಸ್ಟ್ರೇಷನ್ ಮಾಡಿಕೊಟ್ಟಿಲ್ಲ ಅಂತೇಳಿ ಒಂದು ಕೇಸನ್ನು ಹಾಕ್ತೀರಾ. ಈ ಕೇಸಲ್ಲಿ ಪ್ರಮುಖವಾಗಿ ನೀವು ಪ್ರೂವ್ ಮಾಡಬೇಕಿರೋದೇನು, ನೀವು ರೆಡಿ ಆ್ಯಂಡ್ ವಿಲ್ಲಿಂಗ್ನೆಸ್ ಅಂತ ತೋರಿಸ್ಬೇಕು ಕೋರ್ಟಿಗೆ. ನಾನು ರೆಡಿ ಇದ್ದೀನಿ, ರಿಜಿಸ್ಟ್ರೇಷನ್ ರೆಡಿ ಇದೆ, ಬಟ್ ಮಾರಾಟಗಾರ ಯಾರಿದ್ದಾರೆ ಅವ್ರು ಬಂದು ನನಗೆ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿಲ್ಲ ಅನ್ನೋದನ್ನ ಪ್ರಮುಖವಾಗಿ ತೋರಿಸ್ಬೇಕಾಗತ್ತೆ. ನಂತರವಾಗಿ ನೀವೇನು ಅಗ್ರಿಮೆಂಟನ್ನು ಮಾಡ್ಕೊಂಡಿದ್ದೀರೋ ಆ ಅಗ್ರಿಮೆಂಟು ನಿಜವಾಗ್ಲೂ ನೀವು ಆ ಪ್ರಾಪರ್ಟಿನ ಪರ್ಚೇಸ್ಗೆ ಮಾಡಿದ್ರಾ ಅಥವಾ ಸಾಲವಾಗಿ ಹಣನ ಕೊಟ್ಟು ಏನಾದ್ರು ಒಂದು ಸಾಲದ ಸೆಕ್ಯೂರಿಟಿಗೋಸ್ಕರ ಏನಾರ ಪ್ರಾಪರ್ಟಿನ ಅಗ್ರಿಮೆಂಟ್ ಮಾಡ್ಕೊಂಡಿದ್ರಾ, ಅದ್ರ ಬಗ್ಗೆ ಎಲ್ಲ ನೀವು ಪ್ರೂವ್ ಮಾಡಬೇಕಾಗುತ್ತೆ. ನಂತರದಲ್ಲಿ ನೀವೇನು ಅಗ್ರಿಮೆಂಟು ಲ್ಯಾಪ್ಸ್ ಆಗಿದೆಯಾ, ಲ್ಯಾಪ್ಸ್ ಆದ ಡೇಟು ಏನಿದೆ, ನೀವೇನಾದ್ರು ನೋಟಿಸ್ ಕೊಟ್ಟಿದ್ರಾ, ಅದ್ರ ಬಗ್ಗೆ ಎಲ್ಲ ಪ್ರೂವ್ ಮಾಡಬೇಕಾಗತ್ತೆ. ಇಷ್ಟಿಷ್ಟು ಪ್ರೂವ್ ಮಾಡಿದ್ದೆ ಅಂತ ಆದರೆ ಖಂಡಿತವಾಗಲೂ ಆ ಪ್ರಾಪರ್ಟಿ ನಿಮ್ಮ ಹೆಸರಿಗೆ ಒಂದು ರಿಜಿಸ್ಟ್ರೇಷನ್ನ ಮಾಡಿಸ್ಕೋಬೋದು. ಒಂದು ವೇಳೆ ಆ ವ್ಯಕ್ತಿ ಒಂದು ರಿಜಿಸ್ಟ್ರೇಷನ್ ಮಾಡಿಲ್ಲ ಅಂದರೆ ನ್ಯಾಯಾಲಯದ ಮುಖಾಂತರ ಒಂದು ಕಮಿಷನರ್ ಅಪಾಯಿಂಟ್ಮೆಂಟ್ ಮಾಡಿ ಸಬ್ ರಿಜಿಸ್ಟರ್ ಆಫೀಸಲ್ಲೇ ನಿಮಗೆ ಪ್ರಾಪರ್ಟಿಯನ್ನು ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳುವ ಅಧಿಕಾರವೂ ಸಹ ನಿಮಗಿರುತ್ತೆ ಅಂತ ಹೇಳ್ಬೋದು. ಒಂದು ವೇಳೆ ನೀವು ಒಂದು ಪಾರ್ಟಿಷನ್ ಕೇಸ್ ಹಾಕಿದ್ರೆ ಅಂದ್ಕೊಳ್ಳಿ, ಪಾರ್ಟಿಷನ್ ಕೇಸಲ್ಲಿ ಮುಖ್ಯವಾಗಿ ಏನು ಪ್ರೂವ್ ಮಾಡಬೇಕು ಅಂತ ಹೇಳಿದ್ರೆ ರಿಲೇಷನ್ಶಿಪ್ಪನ್ನು ಪ್ರೂವ್ ಮಾಡಬೇಕಾಗತ್ತೆ. ನೀವು ಒಬ್ಬ ವ್ಯಕ್ತಿಯ ವಿರುದ್ಧವಾಗಿ ಒಂದು ಕೇಸನ್ನು ಹಾಕಿರ್ತಾರೆ ಅಂತ ಹೇಳಿದ್ರೆ, ದೊಡ್ಡಪ್ಪನ ಚಿಕ್ಕಪ್ಪನೋ ಅಥವಾ ಅಣ್ಣನ ತಮ್ಮನೋ ಅವ್ರ ವಿರುದ್ಧ ಒಂದು ಕೇಸನ್ನು ಹಾಕಿರ್ತೀರ ಅಂತ ಹೇಳಿದ್ರೆ ಮುಖ್ಯವಾಗಿ ನಿಮಗೂ ಅವ್ರಿಗೂ ರಿಲೇಷನ್ಶಿಪ್ ಏನಿದೆ ಅನ್ನೋದು ಪ್ರೂವ್ ಮಾಡಬೇಕಾಗುತ್ತೆ. ನಂತರದಲ್ಲಿ ಆ ಪ್ರಾಪರ್ಟಿ ಎಲ್ಲಿಂದ ಬಂತು, ಆ್ಯನ್ಸಿಸ್ಟ್ರಲ್ ಪ್ರಾಪರ್ಟಿನ ನಿಮ್ಮ ತಾತನ ಕಡೆಯಿಂದ ಬಂದಂಥ ಆಸ್ತಿನ ಅಥವಾ ಒಟ್ಟು ಕುಟುಂಬದಿಂದ ಬಂದಂಥ ಆಸ್ತಿನ, ಎಲ್ಲರೂ ಸೇರಿ ದುಡಿದು ತಗೊಂಡಿರೋ ಆಸ್ತಿನ, ಅದನ್ನು ಪ್ರೂವ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಇದನ್ನು ಪ್ರೂವ್ ಮಾಡಿದ್ದೇ ಆದಂಥ ಸಂದರ್ಭದಲ್ಲಿ ಖಂಡಿತವಾಗ್ಲೂ ನಿಮಗೆ ಆ ಕೇಸನ್ನು ವಿನ್ ಆಗುವ ಸಾಧ್ಯತೆಗಳು ಹೆಚ್ಚಿರುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಮುಖ್ಯವಾಗಿ ನೀವು ಇದನ್ನು ಪ್ರೂವ್ ಮಾಡಬೇಕಾಗುತ್ತೆ. ನೀವು ಪ್ರೂವ್ನೇ ಮಾಡಲಿಲ್ಲ ಅಂದರೆ ನೀವು ಕೇಸನ್ನು ಗೆಲ್ಲೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಒಂದೊಂದು ಕೇಸಿಗೂ ಒಂದೊಂದು ವಿವಾದಾಂಶ ಇರುತ್ತೆ, ಒಂದೊಂದು ಫ್ಯಾಕ್ಟ್ ಆಫ್ the case ಇರುತ್ತೆ. ಆ ಕೇಸಿಗೆ ಅನುಗುಣವಾಗಿ ಒಂದು ವಿವಾದಾಂಶವನ್ನು ಸಹ ಒಂದು ನ್ಯಾಯಾಲಯ ಒಂದು ಬರೆದಿರುತ್ತೆ. ಆ ವಿವಾದಾಂಶದ ಪ್ರಕಾರವಾಗಿ ನೀವು ಒಂದು ಪ್ರೂವನ್ನು ಮಾಡಬೇಕಾಗತ್ತೆ ಅಂತಲೇ ಹೇಳ್ಬೋದು. ನೀವು ಒಂದು ಪ್ರೂವನ್ನು ಮಾಡಿದ್ರೆ ಖಂಡಿತವಾಗಲೂ ಆ ಕೇಸ್ ನಿಮ್ಮ ಪರ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿರಂತರವಾದ ವಿಡಿಯೋಗಳಿಗಾಗಿ ವೀಕ್ಷಿಸಿ Kannada legal awareness YouTube channel. ನಾನು ನಿಮ್ಮ ಪ್ರೀತಿಯ Advocate vinay kumar.